ನಮಸ್ಕಾರ ಕರ್ನಾಟಕ ಮೊದಲನೇದಾಗಿ ಧರ್ಮಸ್ಥಳ ಹತ್ಯಾಕಾಂಡವಾಗಿ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡೇಬೇಕು ಒಂದು ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಅಥವಾ ಸಣ್ಣ ಪುಟ್ಟ ಭಯ ಬಿದ್ದು ವಿಠಲ್ ಗೌಡ ಆ ಒಂದು ಎಕ್ಸಿಬಿಷನ್ ಮಾಡಿ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಅವರು ಮತ್ತೆ ಜಯಂತ್ ಅವರೆಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಎಸ್ ಒಂದು ಎಸ್ ಐ ಟಿನ ರಚನೆ ಮಾಡಲಿಕ್ಕೆ ಪಾಪ ಅವರೆಲ್ಲ ಮಾಡಿರೋದು ಇನ್ ಫೇವರಿಂಗ್ ಏನೋ ಎಕ್ಸ್ಪೋಸಿಂಗ್ ದಿಸ್ ಕ್ರೈಮು ಎಲ್ಲರ ವಿಸಿಲ್ ಬ್ಲೋವರ್ಸು ಜಯಂತ್ ಆಗಿರ್ಬೋದು ವಿಠಲ್ ಗೌಡ ಆಗಿರ್ಬೋದು ಮತ್ತೆ ಮಟಣ್ಣನ್ ಅವರಾಗಿರ್ಬೋದು ಮಹೇಶ್ ಅವರಾಗಿರ್ಬೋದು ಆಮೇಲೆ ಕಂಪ್ಲೇನೆಂಟ್ ಭೀಮಾ ಆಗಿರ್ಬೋದು ಫಾರ್ ದ ಸೇಕ್ ಎವ್ರಿಬಡಿ ಇಸ್ ಎ ವಿಸಿಲ್ ಬ್ಲೋವರ್ ವಿಸಿಲ್ ಬ್ಲೋರ್ ಬಗ್ಗೆ ಕೊಡ್ತಾ ಇರೋಂತ ಇಂಪಾರ್ಟೆನ್ಸ್ ಅವರುಗಳನ್ನ ಅರೆಸ್ಟ್ ಮಾಡೋದು ಅವರು ನೋಟಿಸ್ ಕೊಟ್ಟು ವೆರಿಫೈ ಮಾಡುವಂತ ಇಂಪಾರ್ಟೆನ್ಸ್ ಏನೇ ಎಸ್ ಐ ಟಿ ಅವರ ತನಿಖೆನ ನಾನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ ಲೆಕ್ ದಮ್ ಡೂ ಇಟ್ ಭೀಮನ ಕಸ್ಟಡಿ ತಗೊಂಡಿದ್ರು ಕೂಡ ನನಗೇನು ನಮ್ಗೇನು ಬೇಜಾರಿಲ್ಲ ಇಲ್ಲ ಬಿಕಾಸ್ ಐ ಫೀಲ್ ಈಸ್ ಸೇಫ್ ಹೊರಗಡೆಗಿಂತ ಅವನು ಒಳಗಡೆ ಸೇಫ್ ಆಗಿದ್ದಾನಂತ ಅನ್ಸುತ್ತೆ ಏನಂದ್ರೆ ಎಸ್ ಐ ಡಿ ಅವ್ರು ಕೇಳದೇನು ಅಂತಂದ್ರೆ ನಿಮ್ ಪೊಲೀಸ್ ಅವರು ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಗೆ ಅವ್ರು ಯಾರೋ ಒಂದು ಧಮಕಿ ಆಗ್ಬಾರ್ದು ಅವನಿಗೆ ಕನ್ಫ್ಯೂಷನ್ ಮಾಡಿ ಅಂತ ಹೇಳೋದು ಅಥವಾ ಅವನಿಗೆ ತಪ್ಪು ಹೇಳಿಕೆಗಳನ್ನ ಕೊಡಿಸೋದು ಎದುರಿಸಿ ಬೆದರಿಸಿ ಏನೋ ಹೇಳಿಕೆ ಕೊಡಿಸೋದು ಆ ಕೆಲಸವನ್ನು ಯಾರಿಗೂ ಮಾಡಬೇಡಿ ನೀವು ಮಾಡಿದ್ರೆ ನಿಮ್ಮ ಮೇಲೆ ಮಾನಿಟರ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ಗಳ ಸಾಕಷ್ಟು ಹೋಗಿದೆ ಸಿ ಬಿ ಐಗೆ ಹೋಗಿದೆ ದ ಮ್ಯಾಟರ್ ಹಸ್ ಬಿನ್ ಇಂಟಿಮೇಟೆಡ್ ಟು ಸಿಬಿಐ ಇಡಿ ಇಡಿ ಯಾಕೆ ಬರುತ್ತೆ ಅಂತಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾಕೆ ಬರುತ್ತೆ ಅಂತಂದ್ರೆ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಒಂದು ಸಂಸ್ಥೆ ಹೆಸರು ನಡೀತಾ ಇರುವಂತಹ ಬಡ್ಡಿ ವ್ಯವಹಾರಗಳಲ್ಲಿ ಸಾಕಷ್ಟು ಅಕ್ರಮಗಳಿದೆ ಸಾಕಷ್ಟು ಬೇರೆಯವರ ಹಣಗಳು ಇದರಲ್ಲಿ ಬಡ್ಡಿ ವ್ಯವಹಾರಗಳಾಗಿ ನಡ್ಕೊಂತ ಇದೆ ಸಾಕಷ್ಟು ಎಗಳು ಈ ಬಡ್ಡಿ ವ್ಯವಹಾರದಲ್ಲಿ ದುಡ್ಡುಗಳನ್ನು ಹಾಕಿದ್ದಾರೆ ಅಕ್ರಮವಾಗಿ ಅಂತ ಇದೆ ಅದಕ್ಕಾಗಿ ಇಡಿಗೂ ಕೂಡ ಇದನ್ನ ಇಂಟಿಮೇಟ್ ಮಾಡಿದೀವಿ ಪ್ಯಾರ್ಲಲ್ಲಿ ಈ ಎಂಟೈರ್ ಕಾಲಗಳಿಗೆ ಸಂವೇರ್ ವಿ ಫೀಲ್ ದಟ್ ನೋ ರಿಯಲ್ ಎಸ್ಟೇಟ್ ಆಸ್ತಿ ಓ ಎಸ್ ಮೂಲ ಕಾರಣ ಆಸ್ತಿಗೋಸ್ಕರ ಎಲ್ಲ ಕೊಲೆಗಳಾಗಿದೆ ಆಮೇಲೆ ಶುರುವಾಗಿದ್ದು ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಎಮರ್ಜೆನ್ಸಿ ನಂತರ ಅನ್ನೋದು ಒಂದು ನಿಕ್ಷೇಪ ಬ್ಲೂ ಪ್ರಿಂಟ್ ಅಪಾರ್ಟ್ ಫ್ರಮ್ ದಟ್ ಹೋರಾಟಗಾರರಿಗೆ ಕೇರಳದಿಂದ ಕರ್ಕೊಂಡ್ಬಂದು ನೋಟಿಸ್ ಕೊಟ್ಟು ಏನೇ ಎಸ್ ಐ ಟಿಯ ತನಿಖೆ ಬಗ್ಗೆ ನಾವು ಯಾರು ಇಂಟರ್ಫಿಯರ್ ಮಾಡ್ಲಿಕ್ಕೆ ಹೋಗಲ್ಲ ಲೆಟ್ ದಮ್ ಡೂ ವಾಟ್ ದೇ ಫೀಲ್ ಬಟ್ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಿಮ್ಮನ್ನು ನೀವು ಕೂಡ ಅಷ್ಟೇ ನಿಷ್ಠೂರವಾಗಿ ಸ್ಪಷ್ಟವಾಗಿ ಶುದ್ಧವಾಗಿ ಎಸ್ ಐ ಟಿ ಇದ್ರೆ ಓಕೆ ಒಂದಲ್ಲ ಒಂದು ದಿವಸ ನಮ್ಗೆ ಡೌಟ್ ಬಂತು ಅಂದ್ರೆ ವಿಲ್ ಡೆಫಿನೆಟ್ಲಿ ಆ ಸುಪ್ರೀಂ ಕೋರ್ಟ್ ಅವ್ರ ಹೈಕೋರ್ಟ್ ಟು ಇಂಟರ್ವೆನ್ ಅಂಡ್ ನಿಮ್ಮ ರಿಪೋರ್ಟ್ ಮೇಲೆ ನಿಮ್ಗಳನ್ನೇ ಇಪ್ಪತ್ತು ಜನ ಇದ್ದಾರೆ ಎಸ್ ಐ ನಲ್ಲಿ ನಿಮ್ಮನ್ನೂ ಕೂಡ ಬ್ರೈನ್ ಮ್ಯಾಪಿಂಗ್ ಹಾಕಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ ಕಮಿಂಗ್ ಸ್ಟೇಟ್ ಟು ಕಳೆದ ಎರಡು ದಿವಸದಿಂದ ನಡೆದಂತ ಅಲಿಗೇಷನ್ಸ್ ಅಲ್ಲಿ ಐ ತಿಂಕ್ ಯಾರು ಸಿದ್ದರಾಮಯ್ಯ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಆ ವ್ಯಕ್ತಿ ಐ ತಿಂಕ್ ಐ ತಿಂಕ್ ವಿಠಲ್ ಗೌಡ್ರ ಮೇಲೆ ಸೌಜನ್ಯ ವಿಚಾರವಾಗಿ ಅಲಿಗೇಷನ್ ಬಾಯಿ ಹೆಂಗ್ ಬರ್ತದೆ ನಿಮಗೆ ಏನ್ರೀ ಒಂದ್ ಕೆಲಸ ಅಂಡ್ ಐ ತಿಂಕ್ ಸಿದ್ದರಾಮಯ್ಯ ಕಂಪ್ಲೇಂಟ್ ಕೊಟ್ರಲ್ಲ ಮೂಡದಲ್ಲಿ ಹಾ ಏನು ಏನೋ ಕೃಷ್ಣ ಹ ಆ ವ್ಯಕ್ತಿ ಈಸ್ ಅಲಿಗೇಟಿಂಗ್ ಅಲ್ರಿ ನಿಮ್ಮ ಹತ್ರ ದಾಖಲೆ ಇದ್ಯಾ ಸೌಜನ್ಯ ಸೌಜನ್ಯ ಮಾ ಸೌಜನ್ಯ ವಾಸ್ ಎಕ್ಸ್ಪ್ಲಾಯ್ಟೆಡ್ ಬೈ ಓನ್ ಅಂಕಲ್ ಅಂತ ಮೆನ್ಷನ್ ಮಾಡ್ತಾರೆ ಅಲ್ಲ ಅದೆಲ್ಲ ನಾಚಿಕೆ ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ ನಿಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ ಹೆಂಡತಿ ಮಕ್ಳು ಇರ್ತಾರೆ ಅಕ್ಕ ತಂಗಿ ಇರ್ತಾರೆ ಈ ಮಾತುಗಳನ್ನ ಹೇಳಕ್ಕೆ ಹೋಗಿ ಏನ್ ದಾಖಲೆ ಇದೆಯಪ್ಪ ಫೈನ್ ನೋ ಪ್ರಾಬ್ಲಮ್ ನೀವು ಇಲ್ಲ ಅಂದ್ರೆ ಕೊಡಬೇಕಾಗುತ್ತೆ ಯಾಕೆ ಅಂತಂದ್ರೆ ದ ಮ್ಯಾಟರ್ ಬಿನ್ ಕಂಪ್ಲೇಂಟ್ ಟು ಎಸ್ ಐ ಟಿ ಸುಪ್ರೀಂ ಕೋರ್ಟ್ ಆಸ್ ವೆಲ್ ಎಸ್ ನೀವು ನೀವ್ ಹೇಳಿದ್ರಲ್ಲ ಕೃಷ್ಣ ಅವರೇ ನೀವ್ ಹೇಳ್ತೀವಲ್ಲ ಸಿದ್ದರಾಮಯ್ಯ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತ ಈಗ ನಾವು ಕೇಳ್ತಾ ಇದೀವಿ ವಿ ಹವ್ ಫೈಲ್ಡ್ ಕಂಪ್ಲೇಂಟ್ ಟು ಎಸ್ ಐ ಟಿ ಆಲ್ಸೋ ಎಗೇನ್ಸ್ಟ್ ಯು ದಟ್ ಆ ವಿಠಲ್ ಗೌಡ್ರ ಮೇಲೆ ಸೌಜನ್ಯ ಅವರನ್ನ ಇಟ್ಕೊಂಡು ನೀವು ಮಾಡಿದಂತ ಅಲಿಗೇಷನ್ಗೆ ಒಂದು ಪ್ರೂಫ್ ಕೊಡಿಲ್ಲ ಅಂದ್ರೆ ಒಂದು ಎಫ್ಐಆರ್ ಹಾಕುವಂತ ಹೇಳಿದೀವಿ ಆಗ್ತಾರೆ ಯಾರೇನು ದೊಡ್ಡವ್ರ ಏನಲ್ಲ ನೀವೆಲ್ಲ ನೀವೆಲ್ಲ ದೊಡ್ಡವರು ಅನ್ಕೊಂಡ್ರ ತಪ್ಪಾಗುತ್ತೆ ಈಗ ಅಷ್ಟು ಮೀಡಿಯಾ ಮುಂದೆ ದೊಡ್ಡ ಎಲಿಗೇಷನ್ ಮಾಡಿದೀರಲ್ಲ ವಿಠಲ್ ಗೌಡ್ರ ಮೇಲೆ ಓಕೆ ಐ ದ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಆಗ್ಬೇಕಾದ್ರೆ ಆಮೇಲೆ ಎಸ್ ಎಸ್ ಟಿ ಸೌಜನ್ಯ ಕೇಸ್ ಇಸ್ ಅ ಪಾರ್ಟ್ ಅಂಡ್ ಇಟ್ ವಾಸ್ ಇಟ್ ವಾಸ್ ಅ ಇಟ್ ವಾಸ್ ಎ ಫಸ್ಟ್ ಟ್ರಿಗರ್ ಕೇಸ್ ಏನು ಫಾರ್ ದ ಎಂಟೈರ್ ದಿಸ್ ಇದು ನಡಿಬೇಕಾದ್ರೆ ನೀವು ವಿಟಲ್ ಗೌಡ್ರ ಮೇಲೆ ಅಷ್ಟೊಂದು ಕಿಲೋಮೀಟರ್ ಅಲಿಗೇಷನ್ ಮಾಡ್ತೀವಿ ಅಂತಂದ್ರೆ ಯು ಪ್ರೊವೈಡ್ ಟು ಎಸ್ ಐ ಟಿ ವಿ ಕಂಪ್ಲೇಂಟ್ ಟು ಚೀಫ್ ಮಿನಿಸ್ಟರ್ ಡಿಜಿಪಿ ಎಸ್ ಐ ಟಿ ಅಂಡ್ ಕಾಪೀಸ್ ಅಡ್ಮಿನಿಸೇಟ್ ಟಿವ್ ಸುಪ್ರೀಂ ಕೋರ್ಟ್ ಸಿಬಿಐ ಅಂಡ್ ಇಡಿ ಓಕೆ ಎರಡನೇ ಬಂದ್ಬಿಟ್ಟು ವಿ ಆಲ್ಸೋ ಫೈಲ್ಡ್ ಕಂಪ್ಲೇಂಟ್ ಅಗೇನ್ಸ್ ದಿಸ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ತುಂಬಾ ಕೆಟ್ಟ ಕೆಟ್ಟದಾಗಿ ಸಲ್ಲಿಂಗ್ ಅಕಾಮಿ ಸಮಥಿಂಗ್ ಯು ಆಲ್ ಇಸ್ ಸೆಲಿಂಗ್ ಅಂಡ್ ಈ ವಿಲ್ ಬ್ಲೋವರ್ಸ್ ವಿಸಿಲ್ ಬ್ಲೋವರ್ಸ್ ಗಳ ವಿಸಿಲ್ ಬ್ಲೋವರ್ಸ್ ವಿಠಲ್ ಗೌಡ ವಿಸಿಲ್ ಬ್ಲೋವರ್ಸ್ ಅವರ ಕೃಷ್ಣ ಅನ್ನೋ ವ್ಯಕ್ತಿ ಸಿದ್ದರಾಮಯ್ಯ ಅವರ ಮೇಲೆ ಕೊಟ್ಟಲ್ಲ ಆ ವ್ಯಕ್ತಿ ಡ್ಯಾನೋ ಈಸ್ ಟೈಮ್ ಟು ಅಸಾಸಿನೇಟ್ ಇಸ್ ಕ್ಯಾರೆಕ್ಟರ್ ಆ ತರ ದಾಖಲೆ ತಗೊಂಡ್ಕೊಡಿ ಆಮೇಲೆ ಇಫ್ ದಟ್ ಇಸ್ ಅ ಕೇಸ್ ಲೆಟ್ ಎನ್ ಗೆಟ್ ಪನಿಷ್ಡ್ ವಿಟಲ್ ಗೌಡರ್ನ ಪನಿಷ್ ಮಾಡ್ಬಿಡಿ ನಾವು ಎಲ್ಲೂ ಹೇಳಲ್ಲ ಬಟ್ ನಿಮ್ಮ ಹತ್ತ ದಾ ಇರಬೇಕು ಕೃಷ್ಣ ಅವ್ರೆ ಓಕೆ ತಗೊಂಡೋಗಿ ಎಸ್ ಐ ಡಿ ಕೊಡಿ ಯಾಕಂದ್ರೆ ಫಾರ್ಮಲ್ ಆಗಿ ಕಂಪ್ಲೇಂಟ್ಸ್ ಹೋಗಿದೆ ನಿಮ್ಮ ಮೇಲೆ ಅಂಡ್ ಕಮಿಂಗ್ ಟು ದಿಸ್ ದಿಸ್ಕಾಲ್ ರಾಕೇಶ್ ಶೆಟ್ಟಿ ದರ್ ಎಸ್ ಅಂಪ್ಲೇಂಟ್ ಎಗೇಸ್ಟ್ ಹಿ ಟು ಎಸ್ ಐ ಆಲ್ಸೋ ಬಿಕಾಸ್ ಈಸ್ ಅಸಾಸಿನೇಟಿಂಗ್ ದ ಕ್ಯಾರೆಕ್ಟರ್ಸ್ ಆಫ್ ದ ವಿಜುಲ್ ಬ್ಲೋರ್ಸ್ ವಿಲ್ ಬ್ಲೋವರ್ಗೆ ಸಮಥಿಂಗ್ ಏನೋ ಬೈಕ್ ಬಂದಂಗೆ ಆಮೇಲೆ ಐ ಎಮ್ ಆಯ್ ನ್ಯೂಸ್ ರೀಡರ್ ಮಾಡ್ತಾಳೆ ಆಮೂ ಆನ್ ಮೇಲೆ ಹಾಕಿದ್ದೀವಿ ಅಂಡ್ ವಿ ಆಲ್ಸೋ ಫಳ್ಳೆ ಕಂಪ್ಲೇಂಟ್ ಟು ದ ಮೀಡಿಯಾಲೇಟರಿ ಅಥಾರಿಟಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ದಟ್ ಈ ವ್ಯಕ್ತಿ ಆ ಒಂದು ಮಾಧ್ಯಮನ ಆ ಕಮೆಂಟ್ಸ್ ಬಾಕ್ಸ್ ಆಫ್ ಮಾಡಿಕೊಂಡು ಈ ರನ್ಸ್ ದಿಸ್ ಮೀಡಿಯಾ ಇನ್ ಎ ಲೋ ಲೆವೆಲ್ ಏನೋ ಡ್ಯಾಮೇಜಿಂಗ್ ದ ರೆಪ್ಯುಟೇಷನ್ ಅಂಡ್ ದ ಸ್ಟ್ಯಾಂಡರ್ಡ್ಸ್ ಆಫ್ ದ ಐ ಮೀನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಲೇಡ್ ಬೈ ದ ಸೆಂಟ್ರಲ್ ಗೌರ್ಮೆಂಟ್ ಹಾಗಾಗಿ ರಾಕೇಶ್ ಶೆಟ್ಟಿಯ ಮಾಧ್ಯಮದ ಮೇಲೆ ಕೂಡ ಕಂಪ್ಲೇಂಟ್ ಹೋಗಿದೆ ಆತನ ಮೇಲೆ ಎಸ್ ಐ ಡಿ ಹೋಗಿದೆ ಸುಪ್ರೀಂ ಕೋರ್ಟ್ ಹೋಗಿದೆ ಆಮೇಲೆ ವಿಲ್ ಡೆಫಿನೆಟ್ಲಿ ವೆರಿಫೈ ಇವ್ರಿಗೆಲ್ಲ ಇಷ್ಟೆಲ್ಲ ಇಂಟ್ರೆಸ್ಟ್ ಆಗಿ ತಗೊಳ್ತಾ ಇದಾರೆ ಆರ್ ದೇರ್ ಆರ್ ದೇರ್ ಏನೋ ಕಾಲ್ ಇನ್ಫ್ಲೂನ್ಸ್ಡ್ ಬೈ ಎನಿ ಮೀನ್ಸ್ ಅದು ಕೂಡ ಇಂಪಾರ್ಟೆಂಟ್ ರಾಕೇಶ್ ಶೆಟ್ಟಿ ಇಷ್ಟು ಇಂಟ್ರೆಸ್ಟ್ ಆಗ್ತಕ್ಕಂತ ಏನ್ ಇನ್ಫ್ಲುಯೆನ್ಸ್ ಆಗಿದೆ ಏನಾದ್ರೂ ಆತನಿಗೆ ಏನಾದರೂ ಲಾಭ ಇರೋ ವಿಚಾರ ಇದೆ ಇಷ್ಟು ಸ್ಟ್ರೆಸ್ ಮಾಡಿ ಮಾಡ್ತಾನೆ ಯಾಕಂದ್ರೆ ಲಾಭ ಇಲ್ಲ ಅಂದ್ರೆ ರಾಕೇಶ್ ಶೆಟ್ಟಿ ಅವರು ಏನೂ ಮಾಡಲ್ಲ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಬಟ್ ವಿ ಕಂಪ್ಲೇಂಟ್ ವಿಂಪ್ಲೇಂಟ್ ಏನೋ ಐ ಥಿಂಕ್ ಸಂಬಡಿ ವಾಸ್ ಕಾಲಿಂಗ್ ಏನೋ ಗೇ ಆರ್ ಸಲಿಂಗಗಾಮಿ ದಟ್ ಎಸ್ ಟು ಎಕ್ಸ್ಪ್ಲೈನ್ ಯಾಕಂದ್ರೆ ಹೇಳೋದು ಬಾರಿ ಈಸಿ ದಾಖಲೆ ಕೊಡ್ಲಿ ಸಲಿಂಗಗಾಮಿ ಅಂತ ಹೇಳುದು ಕೂತ್ಕೊಂಡು ಇನ್ನು ಮಾಧ್ಯಮದಲ್ಲಿ ತುಂಬಾ ಈಸಿ ಈಗ ದಾಖಲೆ ಕೊಡ್ಲಿ ಇಲ್ಲ ಅಂತಂದ್ರೆ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾ ಇದ್ದಾರೆ ವಿಸಿಲ್ ಬ್ಲವರ್ಸ್ಗೆ ಅಂತ ಹೇಳಿ ಲೆಟಿಮ್ ಫೇಸ್ ಎಫ್ ಐಆರ್ ಲೆಟಿನ್ ಫೇಸ್ ದ ಕಾನ್ಸಿಕ್ವೆನ್ಸಸ್ ಅದೇ ರೀತಿ ಸಿದ್ದರಾಮಯ್ಯ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಕೃಷ್ಣ ಅಂತ ಐ ನ್ ನೋಟ್ಸ್ ಫುಲ್ ನೇಮ್ ಬಟ್ ವಿ ಕಂಪ್ಲೇಂಟ್ ದ ಮ್ಯಾಟರ್ಸ್ ಗೋನ್ ಟು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ದ ವಿನ್ ದೂಪ್ ಹ್ ಅಪೀಲ್ಡ್ ವಿಂಟಿಮೇಟಡ್ ಕಂಪ್ಲೇಂಟ್ ಟು ಸಿಬಿಐ ಸುಪ್ರೀಂ ಕೋರ್ಟ್ ಆಸ್ ವೆಲ್ ಎಸ್ ಹೈಕೋರ್ಟ್ ಆಫ್ ಕರ್ನಾಟಕ ಕೂಡ ಇಂಟಿಮೇಟ್ ಮಾಡ್ತಾ ಇದೀವಿ ಸ್ಟೇಟ್ ಗೌರ್ಮೆಂಟ್ ಸಿಎಂ ಡಿಜಿಪಿ ಅಂಡ್ ಎಸ್ಐಟಿ ವಿವ್ರ ಇನ್ ಅ ಲೂಪ್ ಈ ಒಂದು ತನಿಖೆ ನ್ಯಾಯತವಾಗಿ ನಡೀಬೇಕು ಅದು ನಮ್ಮ ಉದ್ದೇಶ ನಾವುಗಳು ಅವ್ರ ತರ ಕೆಟ್ಟ ಭಾಷೆ ಮಾತಾಡಬಹುದು ಬಟ್ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ ಐ ಡೋಂಟ್ ಇಶ್ಯೂಸ್ ವಿನ್ ಮೀ ಟೇಕಿಂಗ್ ಆಸ್ ನಾನ್ ವಿಸಿಬಲ್ ಅವರ್ ಅನ್ನೋದಕ್ಕಿಂತ ಐ ಆಮ್ ಟೇಕಿಂಗ್ ದಿಸ್ ಕೇಸ್ ಫಾರ್ವರ್ಡ್ ಈ ಕೇಸ್ನ ನನ್ನ ಮೇಲೆ ನಾಲ್ಕು ಆರ್ ಮಾಡೋದು ಬಟ್ ವಿ ವಿಲ್ ಪ್ಲೇಸ್ ದಿಸ್ ಆಲ್ರೆಡಿ ಮೈ ಅಡ್ವೊಕೇಟ್ಸ್ ಆರ್ ಪ್ಲೇಸಿಂಗ್ ದೋಸ್ ಫೋರ್ ಕೇಸಸ್ ಚಿಕ್ಕಬಳ್ಳಾಪುರ ಬಾಗೇತ್ಪಲ್ಲಿ ಬಾಗೇಪಲ್ಲಿ ಇಲ್ಲಿ ಬೈತಂಗಡಿ ಕೊಡುಗೆಹಳ್ಳಿ ಎಲ್ಲ ಸೋಲ್ದೇವನಹಳ್ಳಿ ಆಲ್ ದ ವಿಲ್ ಬಿ ಪ್ಲೇಸ್ ಬಿಫೋರ್ ದ ಹೈಕೋರ್ಟ್ ಡೆಫಿನೆಟ್ಲಿ ವಿಲ್ ಆಸ್ ಫಾರ್ ದ ರಿಲೀಫ್ ಬಿಕಾಸ್ ನಮ್ ತಪ್ಪಿ ನಮ್ ತಪ್ಪಿ ಏನೂ ಇಲ್ಲ ಈ ಕೇಸಲ್ಲಿ ನನಗೇನು ಲಾಭ ಇಲ್ಲ ನನಗೆ ಯಾರು ಬ್ರೀಫ್ ಕೇಸ್ ಕೊಟ್ಟಿಲ್ಲ ಬ್ರೀಫ್ ಕೇಸ್ ತಗೊಂಡ್ರು ಅಂತ ಕೆಲ ಮಾಧ್ಯಮಗಳು ಅವರ ಭಾಷೆಗಳು ನಾವು ನೋಡ್ತಾ ಇದೀವಿ ಬುರ್ಡೆ ಅದು ಇದು ಇವನ್ ಟುಡೇ ಐ ವಾಸ್ ಸರ್ಪ್ರೈಸ್ ವಿಜಯ ಕರ್ನಾಟಕದಲ್ಲಿ ಬುರ್ಡೆ ಅಂತ ಬಂದಿದ್ದಾರೆ ವಾಟ್ ಇ ದಿಕ್ಕಲ್ ರೂಲ್ಸ್ ಯು ಫಾಲೋಯಿಂಗ್ ಮಿಸ್ಟರ್ ವಿಜಯ್ ಕರ್ನಾಟಕ ಯಾರು ವಿಸಿಲ್ ಬ್ಲೋವರ್ಸ್ ಬುರ್ಡೆನಾ ನಿಮ್ ಪ್ರಕಾರ ಕೊಲೆಗಾರರು ಒಳ್ಳೆಯವರು ಸೊ ನಾವು ಕೇಳ್ಬೋದಲ್ಲ ನಿಮ್ಗೆ ನಿಮ್ಗೆ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಅಥವಾ ನಿಮ್ಗೆ ಏನಾದ್ರು ಲಾಭ ಕೊಟ್ಟಿದ್ದಾರೆ ಕೇಳ್ಬೋದಲ್ವಾ ಮೈಂಟೈನ್ ದಟ್ ಎಥಿಕ್ಸ್ ಇಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಯಾರು ಬುರ್ಡೆ ಇಲ್ಲ ಇಲ್ಲಿ ನೀವುಗಳು ಬುರ್ಡೆ ಬ್ರೀಫ್ ಚೆಸ್ ಕೆಲ ಮಾಧ್ಯಮಗಳು ನಿಮ್ಗೆ ಯಾರಿಗೂ ಇನ್ಫ್ಲುಯೆನ್ಸ್ ಮಾಡಬೇಕು ಸತ್ಯ ಹೇಳಿ ಡಿಡಿ ನ್ಯೂಸ್ ನೋಡಿ ಕಲ್ತ್ಕೊಳ್ಳಿ ಯಾಕೆ ಯೋಗ್ಯತೆ ಅಲ್ವಾ ನ್ಯಾಷನಲ್ ಮೀಡಿಯಾ ರೆಗ್ಯುಲೇಟರಿ ಅವರು ಒಂದು ಒಂದು ರೂಲ್ಸ್ ಅನ್ನ ಲೇಡೌನ್ ಮಾಡಿದಾರಲ್ಲ ನ್ಯೂಟ್ರಲ್ ಆಗಿರ್ಬೇಕು ನಿಮ್ಮ ನ್ಯೂಸ್ಗಳು ಯಾವ್ದು ಇನ್ಫ್ಲೂಯೆನ್ಸ್ ಇರ್ಬಾರ್ದು ನಿಮ್ಮ ಎಲ್ಲ ನ್ಯೂಸ್ಗಳು ಗಳು ಆಗಿರ್ತದೆ ಇಫ್ ಯು ರೈಟ್ ಎಫ್ ಯು ಫೈಲ್ ಎ ಕಂಪ್ಲೇಂಟ್ ಅಗೇನ್ಸ್ ನಿಜವಾಗ್ಲೂ ಹೇಳ್ತೀವಿ ಅವ್ರಿ ಹ್ ಆಸ್ ಅವರ್ ಟೀಮ್ ಟೈಲ್ಸ್ ದ ಮೀಡಿಯಾ ವು ಆರ್ ಇನ್ಫ್ಲುಎನ್ಸಿಂಗ್ ವು ಆರ್ ಕ್ರಾಸ್ ದ ಬಾರ್ಡರ್ಸ್ ಆಫ್ ದ ನ್ಯೂಟ್ರಲ್ ಏನ್ ಅನ್ಕೊಂಡಿದಸ್ಕ್ ಅವರ್ ಟೀಮ್ ದೇ ವಿಲ್ ಡೂ ಇಟ್ ಓಕೆ ಮಾಧ್ಯಮದ ಆಲ್ರೆಡಿ ರಾಕೇಶ್ ಶೆಟ್ಟಿ ಫೈಲ್ ಮಾಡಿದೀವಿ ನೋಡೋಣ ಓಕೆ ಆಯ್ ಅಪ್ಪ ಏನ್ ಇನ್ಫ್ಲೂಯನ್ಸ್ ಮಾಡ್ಕೊಳ್ತಾರ ಮಾಡ್ಕೊಂಡ್ಲಿ ಶುಡ್ ಬಿ ನ್ಯೂಟ್ರಲ್ ಯು ಕ್ಯಾಂಟ್ ಸ್ಪೀಕ್ ಗೊತ್ತಿಲ್ಲ ನಮ್ಗೆ ಜರ್ನಲಿಸಮ್ ಎಲ್ ಮಾಡದ ವ್ಯಕ್ತಿ ಅಂತ ಬಟ್ ಆತನ ಭಾಷೆ ಆತನ ಕಮೆಂಟ್ ಕಮೆಂಟ್ ಸೆಕ್ಷನ್ ಆಫ್ ಮಾಡಿಬಿಟ್ಟು ವಿಡಿಯೋ ನನ್ಗೆ ನನಗೆ ನನಗೆ ಅನ್ಸಲ್ಲ ಏನ್ ಎಥಿಕ್ಸ್ ಇದೆ ಈ ವ್ಯಕ್ತಿನಲ್ಲಿ ಅಥವಾ ಈತನ ಪವರ್ ಟಿವಿನಲ್ಲಿ ಎನಿಬಡಿ ಅದರ್ಸ್ ಇಸ್ ಫಾಲೋಯಿಂಗ್ ಡೆಫಿನೆಟ್ಲಿ ವಿಲ್ ವಿಆರ್ ಟು ಫೈಲ್ ಎ ಮೀನ್ ಕಂಪ್ಲೇಂಟ್ಸ್ ಬಿಫೋರ್ ರೆಗ್ಯುಲೇಟರಿ ಅಥಾರಿಟಿ ಅಲಾಂಗ್ ವಿತ್ ಎವಿಡೆನ್ಸ್ ಅಂಡ್ ವಿ ವಿಲ್ ಎನ್ಶೂರ್ ಯುವರ್ ನೋಟಿಸ್ಟ್ ಯುವರ್ ಲೈಸೆನ್ಸ್ ಇಸ್ ಕ್ಯಾನ್ಸಲ್ಡ್ ಆರ್ ಯುವರ್ ಇನ್ ಟ್ರಬಲ್ ಓಕೆ ಮೇಡ್ ಇಟ್ ಮೀಡಿಯಾ ಅವರಿಗೆ ಫುಲ್ ಕ್ಲಿಯರ್ ಆಗಿ ಮಾಡಿದೀವಿ ಇವನ್ ಇನ್ಕ್ಲೂಡಿಂಗ್ ಯೂಟ್ಯೂಬರ್ಸ್ ಯಾರನ್ನ ಇನ್ಫ್ಲೂಯನ್ಸ್ ಆಗಿ ಬೂಡೇ ಗಿಡ ವಿ ಡೋಂಟ್ ವಾಟ್ ಎನಡಿ ಟು ಯೂಸ್ ಬುರ್ಡೆ ವೈ ಆರ್ ಯೂಸಿಂಗ್ ಬುರ್ಡೆ ನೀವು ಬುರ್ಡೆ ನೀವು ಬ್ರೀಫ್ ಕೇಸ್ ಯಾರು ಯೂಸ್ ಮಾಡ್ತಿದ್ರೆ ಅದು ಯಾಕೆಂದ್ರೆ ಇವತ್ತು ಟ್ರೈನ್ ಟು ಪ್ರೊಟೆಕ್ಷ್ ಬಡಿ ಎಸ್ ಐ ಡಿ ಐ ಡಿ ಆಗಿದೆ ಎಫ್ಐಆರ್ ಆಗಿದೆ ಅಂಡ್ ವಿಲೋಡ್ ಅವರ್ ಸೆಲ್ಫ್ ನಮ್ಮೆಲ್ಲ ಐ ನಾಲ್ಕು ಎಫ್ ಐ ಐಆರ್ ಆಗಿದೆ ವಿ ಹವ್ ಅಲ್ ಓರ್ ಅವರ್ ಸೆಲ್ಫ್ ಇವತ್ತು ಚಿಕ್ಕಬಳ್ಳಾಪುರ ನೋಟಿಸ್ ಬಗೆಪಾಲೆ ನೋಟಿಸ್ ಕೊಟ್ಟರೆ ವಿ ಆರ್ ಅಟೆಂಡಿಂಗ್ ವಿಂಗ್ ಏನೋ ಬೆಳ್ತಂಗಡಿ ಕೊಟ್ಟರೆ ಹೋಗಿ ಅಟೆಂಡ್ ಮಾಡಿದೀವಿ ಅಂಡ್ ವಿಳಿಯವರು ಕೊಟ್ಟರು ಎಸ್ ವಿ ದ ಬೇ ಇಲ್ಲ ಆಲ್ ದ ಫೋರ್ ವಿ ಆರ್ ಪ್ಲೇಸಿಂಗ್ ಬಿಫಾರ್ ನೋ ಪ್ರಾಬ್ಲಮ್ ಓಕೆ ಕಮಿಂಗ್ ಸ್ಟೇಟ್ ಡಟ್ ಅಲ್ಟಿಮೇಟ್ಲಿ ವಿ ವಾಂಟ್ ಜಸ್ಟಿಸ್ ಇನ್ ದಿಸ್ ಆಮೇಲೆ ಬಿಜೆಪಿಯವರು ಅಮಿತ್ ಶಾನ್ಸ್ ಇಸ್ ದಿಸ್ ಆನ್ ಗನ್ವೆಸ್ಟಿಗೇಷನ್ ಅಮಿತ್ ಶಾ ಹೆಂಗ್ ಬರ್ತಾರೆ ಇಲ್ಲಿ ಆಮೇಲೆ ವಿಜೇಂದ್ರ ತೊಗೊಂಡ ಕೊಟ್ಟರು ನಿಮ್ ತಂದೆಯವ್ರ ಮೇಲೆ ಪೋಸ್ಟ್ ಕೇಸ್ ಇದೆಯಪ್ಪ ಹಾ ಅದೇನು ದೊಡ್ಡ ಅಂತ ಗೊತ್ತಿಲ್ಲ ಓಕೆ ಏನಿಯೋ ನೀವೆಲ್ಲ ನಾಯಕರುಗಳು ನೀವು ನೀವು ಎಲ್ಲ ದೊಡ್ಡ ಮನುಷ್ಯರು ಅಂತ ನಿಮ್ಮ ತಂದೆ ಮೇಲೆನೆ ಇದೆ ಕಮಿಂಗ್ ಸ್ಟೇಟ್ ವಿಜೇಂದ್ರ ಯಾಕೆ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ ವಿಶ್ವನಾಥ್ ಅಂತ ಇನ್ವಾಲ್ವ್ಮೆಂಟ್ ಇದಲಾಂಕದಲ್ಲಿ ಮೂವತ್ತಾರು ಎಕರೆ ಹತ್ತು ಗುಂಟೆನ ಕೊಡಿಸಿ ವಿಜೇಂದ್ರ ಅವರ ಅಪ್ಪನೇ ಸಿಎಂ ಯಡಿಯೂರ ಅಪ್ಪನೇ ಡಿನೆಂಟಿಫೈ ಮಾಡಿಕೊಟ್ಟಾರೆ ಈಗ ಅದನ್ನು ಕೂಡ ನಾವು ಲೋಕಾಯುಕ್ತದಲ್ಲಿ ಪ್ರಶ್ನೆ ಮಾಡಿದ್ವಿ ವಿರ್ ಗೋನ್ ಟು ಫೈಲ್ ಸಬ್ಸಿಕ್ವೆಂಟ್ ವಿ ಸುಪ್ರೀಂ ಕೋರ್ಟ್ ಆಲ್ಸೋ ಸಿಬಿಐ ಆಲ್ಸೋ ಇಡಿ ಎನ್ಫೋರ್ಸ್ಮೆಂಟ್ ಹಾಕ್ಬಿಟ್ಟು ಯಾಕೆ ವಿಜೇಂದ್ರ ಇನ್ವಾಲ್ವ್ಮೆಂಟ್ ಆಗ್ತಾ ಅಂತಂದ್ರೆ ಅವ್ರ ತಂದೆ ಆ ಮೂವತ್ತಾರು ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅದನ್ನ ಡೈನಂಟಿಫೈ ಮಾಡಿಕೊಟ್ಟಾರೆ ನೋಡಿ ವ್ಯವಹಾರಗಳು ವ್ಯವಹಾರಗಳಿರ್ತದೆ ಬಟ್ ದಿಸ್ ಕಾಮರ್ಸ್ ವಿಲ್ ಬಿ ಎಕ್ಸ್ ಮೀನ್ ಇದಕ್ಕೆ ಮತ್ತೆ ಇವ್ ಸಪೋರ್ಟ್ ಮಾಡ್ತಾ ಇದಕ್ಕೆ ಏನ್ ಲಿಂಕ್ ಇದೆ ಅಂತ ವಿ ರಿಟನ್ ಟು ಮೆನೋ ದ ಸ್ಟೇಟ್ ಗೌರ್ಮೆಂಟ್ ಸಿದ್ದರಾಮಯ್ಯ ಗೌರ್ಮೆಂಟ್ಗೂ ಬರ್ದಿದೀವಿ ಡಿಜಿ ಬಿ ಬರ್ದಿದೀವಿ ಎಸ್ ಐ ಡಿ ವಿ ಹಾವ್ ಬಿಆರ್ ಟು ಸುಪ್ರೀಂ ಕೋರ್ಟ್ ಏನೋ ಸಿಬಿಐ ಇಡಿ ಮೂವತ್ತಾರು ಎಕಡೆ ನ ಲಕ್ಷಕ್ಕೆ ತಗೊಂಡು ಇವಾಗ ನೂರಾರು ಕೋಟಿಗೆ ಮಾರಾಟ ಅಂತ ಡಾಕ್ಯುಮೆಂಟ್ಸ್ ಗಳು ಹೇಳ್ತಾ ಇದೆ ಸೊ ಆ ದಾಖಲೆಗಳ ಸಮೇತ ಕಲ್ಸಿದೀವಿ ನಾವು ಸೊ ವಿರ್ ಟ್ರೈನ್ ಟು ಎಸ್ಟಾಬ್ಲಿ ವಿಜೇಂದ್ರ ವಿಜೇಂದ್ರ ರಿಯಲ್ ಎಸ್ಟೇಟ್ ಇಂಟ್ರೆಸ್ಟ್ ಇಟ್ಕೊಂಡು ಅಪ್ಪ ಡಿನೋಟಿಫೈ ಮಾಡಿಕೊಟ್ರು ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಅಂತ ಅಂತೇಳಿ ಆ ಒಂದು ಅವರವರ ವ್ಯವಹಾರಗಳಲ್ಲಿ ಈಗ ಅಲ್ಲಿ ಹೋಗಿ ಈಸ್ ಟ್ರೈ ಟು ಟೇಕ್ ಅಪ್ ದ ಥಿಂಗ್ಸ್ ಅಲ್ಲಿ ಹಿಂದೂ ಹೆಣ್ಮಕ್ಳು ಸುತ್ತೋಗಿದ್ದಾರೆ ಆ ಹಿಂದೂ ಹೆಣ್ಮಕ್ಳ ಕೊಲೆ ಆಗಿದೆ ಅತ್ಯಾಚಾರಗಳಾಗಿದೆ ಅಲ್ಲಿ ಅಲ್ಲಿ ಮಾನವ ಪಳುವಳಿಕೆಗಳನ್ನ ಬಿಸಾಕಲಾಗಿದೆ ಮೊನ್ನೆ ಬಿಟ್ಟಲ್ ಗೌಡನ್ನ ಮಾಜರ್ ಮಾಡಕ್ಕೆ ಕರ್ಕೊಂಡು ಹೋದ್ರೆ ಎರಡು ಬಾಡಿ ಸಿಕ್ಕಿದೆ ಎಂಟು ತಿಂಗಳು ಹಳೆದಂತೆ ಹಂಗೆ ಮಲಿಸ್ಬಿಟ್ಟು ಬಂದಾರೆ ಭೂಮಿ ಮೇಲೆ ವಿ ಹಾವ್ ಇವನ್ ಟೇಕ್ ವಿ ಹವ್ ಇವನ್ ಫೈಲ್ ಕಂಪ್ಲೇಂಟ್ಸ್ ಎಸ್ಟ್ ಹದಿನೈದು ವರ್ಷದ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಧರ್ಮಸ್ಥಳ ಪೋಷಕ ಕೆಲಸ ಮಾಡಿದಾರೆ ಬೆಳ್ತಂಗಡಿ ಅವರು ಕೂಡ ಕಡೆ ಎನ್ಕ್ವೈರಿ ಮಾಡ್ಬೇಕು ಅಲ್ಲಿಂದ ದಾಖಲೆಗಳು ಆಕ್ಸೆಪ್ಟ್ ಆಗೋದು ಇವರು ಆಮೇಲೆ ಅಲ್ಲಿ ಬಂಡೆ ಗುಡ್ಡದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ತಗೊಂಡ್ ಇವರೆಲ್ಲ ಬಿಸಾಕ್ತಾ ಇದಾರೆ ಇವ್ರು ಇಂಟೆಲಿಜೆನ್ ರಿಪೋರ್ಟ್ ಏನೋ ಮತ್ತೆ ಪೊಲೀಸರು ಏನ್ ಗಣಕ ಇರೋದು ನಮ್ಮ ಪೂರ್ತಿ ಈಗ ಎಸ್ ಐ ಟಿ ತನಿಖೆ ಮಾಡ್ಬೇಕಾರದು ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಮತ್ತೆ ಧರ್ಮಸ್ಥಳ ಪೊಲೀಸ್ ಅವ್ರ ಮೇಲೆ ವಾಲೇಷನ್ಸ್ ಕಮಿಷನ್ಸ್ ಒಮಿಷನ್ ಸಿಕ್ಕಾಪಟ್ಟೆ ಇದೆ ನೀವು ನೀವು ಅದಕ್ಕೋಸ್ಕರ ನೀವು ನೋಡಿ ನಿಮ್ ಪೊಲೀಸ್ ಅವ್ರ ಮೇಲೆ ನೀವು ಯಾವ್ದು ಕೂಡ ನೋಟಿಸ್ ಕೊಡ್ತಾ ಇಲ್ಲ ಉದಯ್ ಜನ್ ಒಬ್ಬನ್ ಬಿಟ್ರೆ ಬೇರೆ ಯಾರಿಗೂ ಕೊಟ್ಟಿಲ್ಲ ಅವ್ರ ಜೊತೆ ಇನ್ನೂ ಇನ್ನ ಮೂರ್ ಜನ ಇದ್ದಾರೆ ಆಮೇಲೆ ಅವ್ರು ಉದಯ್ ಜೈನ್ ತಕ್ಷಣ ನನ್ಗೆ ದಯ ಅಂತ ಲೆಟರ್ ಬರೀತಾನೆ ಅಂದ್ರೆ ಈಸ್ ಗಿಲ್ಟಿ ಈ ಆಸ್ ಟು ಬಿ ಬ್ರೈನ್ ಮ್ಯಾಪ್ ವಾಲಂಟರಿ ಅವ್ನಿಗೆ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಸಿ ಅಂಡ್ ದಟ್ ಬ್ರೈನ್ ಮ್ಯಾಪಿಂಗ್ ಶುಡ್ ಶುಡ್ ಬಿ ಡನ್ ಇನ್ ಇದರ್ ಇನ್ ಗುಜರಾತ್ ಮುಂಬೈ ಆರ್ ಕೇರಳ ಯಾಕೆ ಅಂತಂದ್ರೆ ಔಟ್ ಆಫ್ ಸ್ಟೇಟ್ ಅದೇ ಡಾಕ್ಟರ್ ಗಳೇ ಮಾಡ್ಬೇಕು ಅಲ್ಲೇ ಮಾಡ್ಬೇಕು ಬಿ ವಾಂಟ್ ಏನೋ ಡಿ ಎಸ್ ಎಲ್ ರಿಪೋರ್ಟ್ಸ್ ಏನೋ ಫ್ರಮ್ ದಿಸ್ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಆಮೇಲೆ ಎಷ್ಟು ವಾಲಂಟಿಯರ್ ಇಟ್ಟು ದಯಾಮರಣೆಲ್ಲ ಹೇಳ್ತಾ ಇದ್ದಾನೆ ಅಂತಂದ್ರೆ ಈಸ್ ಗಿಲ್ಟಿ ಅದಕ್ಕೋಸ್ಕರ ಭಯ ಅವನಿಗೆ ಆಮೇಲೆ ಹಿಂದೆ ಆಗಿತ್ತು ಅಂತ ಹಿಂದೆ ಆಗಿದೆ ಬೇಕಾ ಹಿಂದೆ ಆಗಿದೆಲ್ಲ ಮುಚ್ಚಾಕಿದ್ರ ನಮಗೆ ಕಸ್ತರಬಾ ಹಾಸ್ಪಿಟಲ್ ಬಳಸ್ಕೊಳ್ಳೋದು ಬೇಕಾಗಿಲ್ಲ ಆಮೇಲೆ ಧರ್ಮಸ್ಥಳ ಮಂಗಳೂರು ಎಲ್ಲೂ ಕೂಡ ಆಗ್ಬಾರ್ದು ಕರ್ನಾಟಕದಲ್ಲಿ ಬ್ರೈನ್ ಮ್ಯಾಪಿಂಗ್ ಹಾಕಿ ಇಟ್ ಆಸ್ ಟು ಹ್ಯಾಪನ್ ಬಿಫೋರ್ ಔಟ್ ಸೈಡ್ ಒಂದು ಉದಯ್ ಜೈನು ಮತ್ತೆ ಅವ್ರ ಟೀಮು ಜೊತೆನಲ್ಲಿ ಹದಿನೈದು ವರ್ಷ ಕೆಲಸ ಇಪ್ಪತ್ತು ವರ್ಷ ಕೆಲಸ ಮಾಡಿದಂತ ಧರ್ಮಸ್ಥಳ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಇನ್ಸ್ಪೆಕ್ಟರ್ ಗಳನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಬೆಳ್ತಂಗಿ ಪೊಲೀಸವ್ನೂ ಅಷ್ಟೇನೇ ಕಳೆದ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಯಾರು ಸುಟ್ಟ ಹಾಕಿದ್ರು ಯಾರ್ಯಾರು ಈ ಹಣಗಳನ್ನ ನೋಡ್ಕೊಂಡು ಸುಮ್ಮನೆ ಇದ್ರು ಯಾರ್ಯಾರು ಮಿಸ್ಸಿಂಗ್ ಕಂಪ್ಲೇಂಟ್ ಗಳನ್ನ ಕೊಟ್ರೆ ಆರಾಮಾಗಿ ಅದನ್ನ ಏನೋ ಏನೋ ಹುಚ್ಚಾಟ ಮೆರ್ಕೊಂಡು ಕೊಲೆಗಾರರನ್ನ ರಕ್ಷಣೆ ಮಾಡಿದ್ರು ಅವ್ರಗಳನ್ನೆಲ್ಲರೂ ಕರೆದ್ಬಿಟ್ಟು ಎಸ್ ಐ ಟಿ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು ಮಾಡ್ಸಿಲ್ಲ ಅಂತ ನಾವು ಸುಪ್ರೀಂ ಕೋರ್ಟ್ ಇದನ್ನ ಮಾಡಿಸಿ ಮಾಡಿಸಿ ನಿಮ್ಮನ್ನ ತಪ್ಪ ಬಿಡಲ್ಲ ಕೊನೆಯದಾಗಿ ಹೇಳ್ತಾ ಅಂತಂದ್ರೆ ಎಸ್ ಐ ಟಿ ಗಳು ನೀವೇನು ತಪ್ಪು ಮಾಡಕ್ ಹೋಗ್ಬಿಡಿ ಇಪ್ಪತ್ತು ಜನ ಇದ್ದೀರಾ ನಿಮಗು ಕೂಡ ಒಂದಲ್ಲ ಒಂದ್ ದಿವಸ ಸುಪ್ರೀಂ ಕೋರ್ಟ್ ಗೆಳಿ ಬ್ರೈನ್ ಮ್ಯಾಪಿಂಗ್ ಮಾಡಿಸುವಂತ ಪರಿಸ್ಥಿತಿ ನೀವು ತಂದಿಟ್ಕೊಂಡು ಹೋಗ್ಬಿಡಿ ನಿಯತ ಕೆಲಸ ಮಾಡಿ ವಿ ಡೋಂಟ್ ಹ್ಯಾವ್ ಎನಿ ಇಶ್ಯೂಸ್ ನೀವು ನೀವು ವಿಠಲ್ ಗೌಡ್ರಿಗೆ ಸಮನ್ಸ್ ಕೊಟ್ಟಿರೋದು ಮಹೇಶ್ ಮಠ ನಮ್ಗೆ ಯಾವ್ದು ಸಮಸ್ಯೆ ಇಲ್ಲ ಎಲ್ಲಾನು ಎನ್ಕ್ವೈರಿ ಮಾಡ್ಕೊಳ್ಳಿ ಶುದ್ಧವಾಗಿ ಎನ್ಕ್ವೈರಿ ಮಾಡ್ಕೊಳ್ಳಿ ಆಮೇಲೆ ಅವನನ್ನ ಅಭಿಮನ್ ಚೆನ್ನಾಗಿ ನೋಡ್ಕೊಳ್ಳಿ ಅವನ ಮೇಲೆ ಇನ್ಫ್ಲೂಯನ್ಸ್ ಮಾಡ್ಕೊಬಿಡಿ ದಿಸ್ ಇಸ್ ವಾಟ್ ವಾಟ್ ವಿ ವಾಂಟೆಡ್ ಇಟ್ ಅಂಡ್ ಕೈಂಡ್ಲಿ ಕಮಿಂಗ್ ಇಟ್ ನೆಕ್ಸ್ಟ್ ಕಮಿಂಗ್ ಇಟ್ ಇಟ್ ಉದಯ್ ಜನ್ ಜೊತೆಲ್ಲ ಟೀಮ್ ಗಳು ಮತ್ತೆ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಲೇಬೇಕು ಹೊರಗಡೆ ಹಾಕ್ಸ್ಬೇಕು ಆಮೇಲೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳ ಪೊಲೀಸ್ ಪೊಲೀಸರನ್ನ ನೀವೆಲ್ಲ ಇಷ್ಟು ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ ನಾನೇ ನಾನು ಹೇಳಿದೆ ಕೌಂಟ್ ಡೌನ್ ಅಂತ ಏನಿಲ್ಲ ಒಂದೊಂದು ನಿಜಾರಿ ಮೇಲೋಬ್ಬಾಯ್ತಾನೆ ದ ಗಾಡ್ ಇಸ್ ಗ್ರೇಟ್ ಯಾರು ಹೇಳ್ತಾರಲ್ಲ ಬೀದಿನಲ್ಲಿ ಗಣೇಶ ತಗೊಂಬರ್ಣಿಗೆ ಮಾಡಿ ಹೇಳ್ತಾರಲ್ಲ ಗಾಡ್ ಇಸ್ ಈಸ್ ದೇರ್ ಧರ್ಮಸ್ಥಳ ಮಂಜುನಾಥ ಇದ್ದಾನೆ ಅಣ್ಣಪ್ಪ ಇದ್ದಾನೆ ನನ್ನ ಮನೆಯಲ್ಲಿ ಒಂದು ಕಲ್ಲಿದೆ ಅದನ್ನ ಶಿವ ಶಿವಲಿಂಗ ಅಂತೀವಿ ಅದು ಕೂಡ ಇದೆ ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ ಯಾರೋ ಟ್ರೋಲ್ ಮಾಡ್ಕೊತ ಇದ್ರು ಏನಂತದ ಅದನ್ನ ಫಿಲ್ಮ್ ಹಾಕೊಂಡು ಯಾಕೆ ನೀವು ಒಬ್ಬನೇ ಜನ ಕಾಣಿಸ್ ನಾನೇ ಜನ ಕಾಣಿಸಂಗಿಲ್ಲ ಅಲ್ಲಿ ಗೋವೆ ನನ್ ಮಕ್ಕಳ ಐವತ್ತೊಂಬತ್ತು ವರ್ಷದಲ್ಲಿ ಸಲ್ಮಾನ್ ಖಾನ್ ಅಯ್ಯೋ ನಾವು ನಲವತ್ತೇಳು ನಾವು ಮುದ್ಕಾನ ನಿನ್ನ ನೀವ್ ಏನು ನಂಗೆ ಟ್ರೋಲ್ ಅಲ್ಲೇ ಬೆಳ್ದಿರೋದು ನೆಗೆಟಿವ್ ನಲ್ಲೇ ಬೆಳ್ದಿರೋದು ಗಂಡ್ಸ ಹೆಂಗ್ಸ ಅಂತ ಹಾಕ ಅಯ್ಯೋ ನಾನ್ ಮಕ್ಕ ಹೇಳ್ಬೇಕು ಹೇಳ್ಬೇಕಾಗತ್ತ ನಿಮ್ಮ ಮನೇಲಿ ಊಟ ಆಗ್ತಾ ತಿನ್ಬಿಟ್ಟು ಬೇರೆಯವ್ರ ಗಂಡಸ್ತನ ಚೆಕ್ ಮಾಡಕ್ ಬರ್ಬೇಡಿ ಓಕೆ ನನ್ ಗಂಡಸ್ತನ ಚೆಕ್ ಮಾಡಕ್ಕೆ ನನ್ನ ಹೆಣ್ತಿ ನನ್ನ ಫ್ಯಾಮಿಲಿ ಇದೆ ಓಕೆ ಅದನ್ನೇನ್ ನಿಮ್ಮ ಹತ್ರ ಹೇಳ್ಬೇಕಾಗಿಲ್ಲ ಏನ್ ಮೀಸೆ ಬಿಟ್ಕೊಂಡ್ರೆ ಗಡ್ಡ ಬಿಟ್ಕೊಂಡ್ಬಿಟ್ರೆ ಏನ್ ಗಂಡಸಂತ ಏನಿಲ್ಲ ಒಂದು ಹೆಣ್ಣನ್ನ ಪ್ರೊಟೆಕ್ಟ್ ಮಾಡಬೇಕು ಒಂದು ಹೆಣ್ಣು ಸೇಫ್ ಆಗಿರ್ಬೇಕು ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ಏನಾದ್ರು ತೊಂದರೆ ಆದಾಗ ಧ್ವನಿ ಎತ್ತಬೇಕು ಹೆಣ್ಮಕ್ಳನ್ನ ಬಳಸ್ಕೊಂಡು ಮಂಡ್ಯದಲ್ಲಿ ಬೀದಿ ರಂಪಾಟ ಮಾಡಿ ಬಡವ್ರ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದು ಅವ್ರ ಕೈಯಲ್ಲಿ ಕೆಟ್ಟ ಕೆಟ್ಟ ಕೆಲಸ ಮಾಡಿಸಿ ಅವ್ರ ಕೈ ಲಾಠಿ ಓಡಿಸಿ ಬಿಡ್ತಿರಲ್ಲ ಈ ಕೆಲಸ ನಾವು ಮಾಡಕ್ ಹೋಗಲ್ಲ ಹೆಣ್ಮಕ್ಳನ್ನ ಪ್ರೊಟೆಕ್ಷನ್ ಮಾಡೋದೇ ನಮ್ ಕೆಲಸ ಏನ್ ಮೀಸೆ ಬಿಟ್ಬಿಟ್ರೆ ಗಣಸಲ್ಲ ಅಥವಾ ಮೀಸೆ ನಾವು ತೆಗೆದ್ಬಿಟ್ರೆ ನಾವೇನು ನೀವು ಅನ್ಕಂಂಗೆ ಬರೀ ಅಲ್ಲ ಓಕೆ ನಾವು ಗಂಡಸ ಹೆಂಗ್ಸಾ ಅಂತ ನಮ್ಮ ಮನೆಯಲ್ಲಿರೋ ಹೆಂಗ್ತಿ ಗೊತ್ತಿರ್ತದೆ ನಮ್ಮ ಫ್ಯಾಮಿಲಿ ಗೊತ್ತಿರ್ತದೆ ಗಂಡಸ್ತನ ಅಂತಂದ್ರೆ ಬರೀ ಏನ್ ಮುಖದಲ್ಲಿ ಏನಿಲ್ಲ ಇನ್ನೊಂದು ವಿಚಾರ ಹೇಳ್ತೀನಿ ನಿಮ್ ಗಂಡಸ್ತನ ಅಲ್ಲಿ ಆ ಟ್ರೋಲ್ ಮಾಡೋದು ಅಲ್ಲಿ ಕಮೆಂಟ್ ಕೆಟ್ಟ ಕಮೆಂಟ್ ಹಾಕಿ ಬಿಟ್ರೆ ಬರೀ ಏನೂ ಇಲ್ಲ ನಿಮ್ಮ ಟ್ರೋಲ್ ಅಲ್ಲಿ ಬೆಳ್ದನ್ ಕಾಣೋಣ ಹೆಂಗಿದ್ ನೋಡ ಫಿಫ್ಟಿ ಏಟ್ ಅಲ್ಲಿ ಸನ್ಮಾನ್ ಋತಿಕ್ ರೇಷನ್ ಏನೋ ನೀರಾಗ್ಲ ಓಕೆ ನಾವೇನ್ ಜೀರೋಗ್ಲಾ ಅವಾಗ ಫಿಲಮ್ ಮಾಡ್ತಿ ಕಣ್ ನಿಮ್ ನೀವೇ ಪ್ರೋತ್ಸಾಹ ಯಾರೋ ಒಬ್ಬ ಹಾಕಿದ ಬಾಡಿ ಬಿಲ್ಡರ್ ಒಂದು ಫೋಟೋ ಹಾಕಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಓಹ್ ಅನ್ಸು ಅಂತ ಅದು ಕೂಡ ಮಾಡಿ ತೋರಿಸ್ತೀನಿ ಶೋ ವಾಟ್ ಸಿಕ್ಸ್ ಸಿಕ್ಸ್ ಪ್ಯಾಕ್ ಕ್ಯಾನ್ ಡೂ ವಿತ್ ಮೀ ಸಿಕ್ಸ್ ಪ್ಯಾಕ್ ಅಂದ್ರೆ ಜಗದೀಶ್ ಅಂದ್ರೆ ಧರ್ಮಸ್ಥಳ ವಿಚಾರದಲ್ಲಂತೂ ವಿ ಆರ್ ವೆರಿ ವೆರಿ ಪರ್ಟಿಕ್ಯುಲರ್ ಎಸ್ ಐ ಟಿ ಎಸ್ಪೆಷಲ್ ಎಸ್ ಐ ಟಿ ಪ್ರತಿಯೊಂದು ಒಂದು ನೋಡ್ಕೊಂಡಿಡಿ ಪ್ರೊಟೆಕ್ಟ್ ಮಾಡಕ್ ಹೋಯ್ತು ಅಂದ್ರೆ ನೀವೇ ತಗಲಾಕಂತೀರ ನಿಮ್ಮ ಬ್ರೈನ್ ಮ್ಯಾಪಿಂಗ್ ಆಗಿ ನೀವುಗಳ ಆರೋಪಿಗಳಾಗಿ ನೀವು ಜೈಲ್ಗೆ ಹೋಗೋದು ನನಗೆ ಇಷ್ಟ ಇಲ್ಲ ಥ್ಯಾಂಕ್ ಯು ಆಮೇಲೆ ಮಾನ್ಯ ಸಿದ್ದರಾಮಯ್ಯನವರೇ ದಯಮಾಡಿ ಎಸ್ಐ ನೋಡ್ಕೊಳ್ಳಿ ಥ್ಯಾಂಕ್ ಯು